ಮೋರಿ ನೀರಿಗೂ ಸುಂಕ, ಹೊಳೆಯ ನೀರಿಗೂ ಸುಂಕ, ಕುಡಿಯ ನೀರಿಗೂ ಸುಂಕ, ಅಯ್ಯ ನಡೆದಾಡುವ ದಾರಿಗೆ ನಾವು ಸುಂಕವ ತೆರಲೇಬೇಕು, ಸಿದ್ದಯ್ಯ ಸ್ವಾಮಿ ಬನ್ನಿ. ಒಟ್ಟಾರೆ ಅದರ ಪ್ರಭಾವದಿಂದ ಹೋಗ್ಬೇಕಾದ್ರೆ ದಾರಿ ಹೋಕರಿಗೆ ನೀರು ಕೊಡ್ತಾ ಇದ್ರು, ಮಜ್ಜಿಗೆ ಕೊಡ್ತಾ ಇದ್ರು, ಪಾನಕ ಕೊಡ್ತಾ ಇದ್ರು ಅಲ್ವಾ? ಅಂತ ಕಾಲ ಹೋಗಿ ಇವತ್ತು 10 ರೂಪಾಯಿ ನೀರು ಕೊಡಿದ್ರೆ 5 ರೂಪಾಯಿ ಹೊರಗೆ ಹಾಕೋದಕ್ಕೆ 5 ರೂಪಾಯಿ ಕಾಸು ಕೊಡ್ಬೇಕು ನಾವು ಬೆಂಗಳೂರಿನಲ್ಲಿ. ಎಂತ ಒಂದು ಸಮಾಜ ನಿರ್ಮಾಣ ಆಗಿದೆ. ಮಂಟ್ಯ ಸ್ವಾಮಿ ಅವರು ಮಹಾಕಾಲಜ್ಞಾನಿಗಳು, ಅವತ್ತೇ ಹೇಳಿದ್ರು ಅದನ್ನ. ಆ ಒಂದು ಗೀತೆಯನ್ನ ಇವತ್ತು ನಿಮ್ಮ ಮುಂದೆ ಅಪೇಕ್ಷೆ ಮೇರೆಗೆ. ಅಯ್ಯ ಗೌರಿ ಕುಮಾರನೇ ಗಣನಾಯಕ, ನಿಮ್ಮ ಪಾದಕ್ಕೆ ಶರಣು ಶರಣಯ್ಯ, ಶರಣು ಶರಣಯ್ಯ. ಅಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ ಕಂದಾಯದ ಒಡೆಯ. ಗುರುಲಿಂಗಯ್ಯ ದಯ ಮಾಡೋ. ಮಡಿಕೇರಿ ತಾಲೂಕು ಅರಳೆ ಅಂಬಾಪುರ ಕಿರಳೆ ಸಾಲಿ ಗ್ರಾಮ ಎಡತೊರೆಯ ಚಂದಗಾಲ ಕಾವೇರಿ ಬಂದಂತ ನದಿಯ ಪಕ್ಕದ ಒಳಗೆ ಕಪ್ಪಡಿಯೇ ಕೈಲಾಸ ಗಡಗಡರ ಚಪ್ಪಾಜಿ ಹಿರೇ ಚೆನ್ನ ಜಮ್ಮ ತೋಪಿನ ದೊಡ್ಡಮ್ಮ ಕೊಳವಳ್ಳಿ ಸ್ವಾಮಿಗಳು ಕೊಪ್ಪೆಗೌಡ ಪುರದ ಗದಿಗೇರವರೇ. ಅಯ್ಯ ನಾವು ಕೂಗುವ ಕೂಗು ನಿಮ್ಮ ಪಾದಕ್ಕರುವಾಗಲಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ ಕಂದಾಯದ ಒಡೆಯ. ಗುರುಲಿಂಗಯ್ಯ ದಯ ಮಾಡು. ಅದು ಅಲ್ಲದೆ ನನ್ನ ಗಂಗಾ ಅದು ಅಲ್ಲದೆ ನನ್ನ ಕಂದ ನಾಳೆ ಕಲಿಯುಗದಲ್ಲಿ ನೀಲಿ ಸಿದ್ದಪ್ಪಾಜಿ 7 ವರ್ಷದ ಬಾಲೆ ಋತುಮತಿಯಾಗಬೇಕು, 8 ವರ್ಷಕ್ಕೆ ಅವಳು ಜೋಡಿ ಮಕ್ಕಳ ಇರಬೇಕು. ಜೋಡಿ ಅಯ್ಯ 65ರ ಮುದುಕನು ನಾಳೆ, ಅಯ್ಯ 65ರ ಮುದುಕನು ನಾಳೆ, ಹರೆಯದ ಬಾಲೆಯ ಕೇಳಬೇಕು ಸಿದ್ದಯ್ಯ ಸ್ವಾಮಿ ಬನ್ನಿ ಕಂದಾಯದ ಒಡೆಯ. ಗುರುಲಿಂಗಯ್ಯ ದಯ ಮಾಡೋ. ಕೇಳಪ್ಪ ನನ್ನ ಮಗನೇ, ಕೇಳಪ್ಪ ನನ್ನ ಕಂದ, ನೀಲಿ ಸಿದ್ದಪ್ಪಾಜಿ ಮನೆಯ ಬಿಟ್ಟು ನೀವು ಮಠವ ಸೇರಬೇಕು. ಮಠದಲ್ಲಿನ ಸ್ವಾಮಿಗಳು ಕಾವಿಯ ಧರಿಸುತ್ತಾರೆ, ಕಾವಿಯ ಧರಿಸಿಕೊಂಡು ಕದೀಮರಾಗುತ್ತಾರೆ. ಎಲ್ಲ ಸ್ವಾಮಿಗಳಿಗೆ ಹೇಳಿಲ್ಲ ನಾವು. ಬಹಳ ದೊಡ್ಡ ದೊಡ್ಡ ಸ್ವಾಮೀಜಿಗಳು ನಮ್ಮ ನಾಡಿನಲ್ಲಿದ್ದಾರೆ. ಅದರಲ್ಲೂ ಶಿವಕುಮಾರ್ ಸ್ವಾಮೀಜಿಯವರು. ನಾವು ಅಂತ ಸ್ವಾಮೀಜಿಗಳು ಹೊರತುಪಡಿಸಿ ನೀವೆಲ್ಲ ನೋಡಿದ್ದೀರಿ ಕಾಮಪುರಾಣದ ಸ್ವಾಮೀಜಿಗಳಿಗೆ. ಅವತ್ತೇ ಹೇಳಿದ್ರು ಅವರು, ಅಯ್ಯ ಮಠದಲ್ಲಿರುವ ಸ್ವಾಮಿಗಳಿಗೆ ಇಬ್ಬರು ಹೆಂಡ್ರು ಬೇಕೇ ಬೇಕು, ಸಿದ್ದಯ್ಯ ಸ್ವಾಮಿ ಬನ್ನಿ ಕಂದಾಯದ ಒಡೆಯ. ಗುರುಲಿಂಗಯ್ಯ ದಯ ಮಾಡೋ. ಕೇಳಪ್ಪ ನನ್ನ ಮಗನೇ, ನಾಳೆ ಕಲಿಯುಗದಲ್ಲಿ ನೀಲಿ ಸಿದ್ದಪ್ಪಾಜಿ. ಕುಡಿಯ ನೀರಿಗೂ ಸುಂಕ, ಮೋರಿ ನೀರಿಗೂ ಸುಂಕ, ಹೊಳೆಯ ನೀರಿಗೂ ಸುಂಕ, ಕೆರೆಯ ನೀರಿಗೂ ಸುಂಕ, ಅಯ್ಯ ನಡೆದಾಡುವ ದಾರಿಗೆ ನಾವು ಸುಂಕವ ತೆರಲೇಬೇಕು. ಸಿದ್ದಯ್ಯ ಸ್ವಾಮಿ ಬನ್ನಿ ಕಂದಾಯದ ಒಡೆಯ. ಗುರುಲಿಂಗಯ್ಯ ಜಯ ಮಾಡೋ. ತಂಗಿಯ ಅಂದವನನ್ನೇ ಅಣ್ಣನೇ ನೋಡಬೇಕು, ಸೊಸೆಯ ನಮ್ಮ ಸೊಸೆಯ ಚಂದವ ಬಂದೇ ಮಾವನೇ ನೋಡಬೇಕು. ಈ ರೀತಿಯಾಗಿ ಸಾಮಾಜಿಕವಾದಂತಹ ಒಂದಷ್ಟು ಕಳಕಳಿ ಇಟ್ಕೊಂಡು ಬರೆದಂತಹ ಮಂಟೇಸ್ವಾಮಿಯವರು. ಹಾಗಾಗಿ ಅಂತ ಒಂದು ಗೀತೆಯನ್ನ, ಅಂತ ಒಂದು ಸಾಂಸ್ಕೃತಿಕ ನಾಯಕನನ್ನ ಇಷ್ಟೊತ್ತು ನೆನೆಸ್ಕೊಳ್ಳೋದಕ್ಕೆ ತಮ್ಗೆಲ್ಲರೂ ಕೂಡ ಧನ್ಯವಾದಗಳು ಹೇಳ್ತಾ, ಅರಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ ಕಂದಾಯ.
ಗುರುಲಿಂಗಯ್ಯ ದಯ ಮಾಡೋ, ಗುರುಲಿಂಗಯ್ಯ ದಯ ಮಾಡೋ, ಗುರುಲಿಂಗಯ್ಯ ದಯ ಮಾಡೋ. ಓ. Thank you.